ಪ್ಯಾಸೆಂಜರ್ನ ನಾವು ಕಳ್ಕೊಳಕ್ಕಾಗೋದಿಲ್ಲ. ಅವ್ರ ಅನುಕೂಲಕ್ಕಾಗಿ ನಾವು ಈ ಬಸ್ ನಾವು ಪ್ರತಿಯೊಬ್ಬರು ನಾವು ಎನ್ಕ್ವೈರಿ ಮಾಡ್ತೀವಿ. ನಮ್ಮದು ಪೈನೂರು, ಕ್ಯಾಲಿಕೆಟ್, ತ್ರಿಶೂರ್, ಕೇರಳ.
ಕೇರಳ ಸೈಡು. ಹಾಂ,
ಬಟ್ ನಮ್ಮ ಕರ್ನಾಟಕದಲ್ಲಿ ಕಷ್ಟ ಸರ್.
ಕಷ್ಟ.
ಕೇರಳದಲ್ಲಿ ಯಾವ ಥರ ಅಂದರೆ ಸರ್, ಬಾಡಿಗೆ ಇದ್ದರೆ ಮಾತ್ರ ಅವ್ರ ಗಾಡಿ ಮನೆ ಹತ್ರ ನಿಲ್ಲಿಸಿದ್ರೆ TP ಕಟ್ಟಂಗಿಲ್ಲ, ಟ್ಯಾಕ್ಸ್ ಕಟ್ಟಂಗಿಲ್ಲ. ನಮ್ದು ಕರ್ನಾಟಕ ವೆಹಿಕಲ್ಸ್ ಆ ಥರ ಅಲ್ಲ. ಮತ್ತು ಯಾಕೆಂದರೆ ಇದು AC ಆಗಿರೋದ್ರಿಂದ ಕಾರಣ ಅದು ಒಳಗಡೆ ಆಗೋದಿಲ್ಲ ಅವ್ರಿಗೆ. ಅವರು ವಿತಿನ್ ಒಂದು 3 to 4 hours ಒಳಗಡೆ.
ಹಾಂ, ನಮಸ್ಕಾರ.
ನಮಸ್ಕಾರ, ಹೇಳಿ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ಸುರೇಶ್ ಅಂತ.
ಹಾಂ, ಎಷ್ಟು ವರ್ಷದಿಂದ ದೀಪಿಕಾ ಬಸ್ಸಲ್ಲಿ ಡ್ಯೂಟಿ ಮಾಡ್ತಿದ್ದೀರಾ?
ನಾವು ಒಂದು 5 ಇಯರ್ಸಿಂದ ಮಾಡ್ತಾಯಿದ್ದೀವಿ ಸರ್.
5 ಇಯರ್ಸಿಂದ.
ಹೌದು.
ಅಂದರೆ ಇದಕ್ಕಿಂತ ಮೊದಲು ಯಾವ್ದು ಓಡಿಸ್ತಾ ಇದ್ರಿ?
ಮೊದಲು ಬೇರೆ ಬೇರೆ ಕಡೆ ಮಾಡ್ತಾಯಿದ್ದೆ, ಬೇರೆ ಟ್ರಾವೆಲ್ಸಲ್ಲೇ ಮಾಡ್ತಾಯಿದ್ದೆ, ಟೂರಿಸ್ಟ್ ಮಾಡ್ತಾಯಿದ್ದೆ.
ಟ್ರಾವೆಲ್. ಹಾಂ,
ಮತ್ತು ಅಲ್ಲಿಂದ ಬಿಟ್ಟು ಮತ್ತೆ ಈಗ ಇಲ್ಲಿ ಬಂದಿದ್ದೀನಿ.
ಇಲ್ಲಿ ಬಂದಿದ್ದೀರಾ.
ಹ್ಞೂ,
ಅಂದರೆ ಇದು ಸ್ಲೀಪರಾ?
ಹೌದು, ಸ್ಲೀಪರ್, AC bus.
ಹ್ಞೂ, ಅಂದರೆ AC bus. ಅಂದರೆ ನಾನ್ ACಗೆ ಮತ್ತು AC ಬಸ್ಸಿಗೆ ಏನು ಡಿಫ್ರೆನ್ಸ್ ಬರುತ್ತೆ?
Non AC ಅಂದರೆ ಗ್ಲಾಸು ಓಪನಿಂಗ್ ಕ್ಲೋಸಿಂಗ್ ಇರುತ್ತೆ. ಇದು ಮೋಲ್ಡೆಡ್ ಗ್ಲಾಸು ಅಂದರೆ ಗ್ಲಾಸಸ್ಸು ಫಿಕ್ಸಸ್ ಇರುತ್ತೆ, ಅದು ಗ್ಲಾಸ್ ಓಪನ್ ಮಾಡೋಕ್ಕಾಗಲ್ಲ.
ಫಿಕ್ಸು. ಹಾಂ ಹಾಂ
ನಾನ್ AC ಅಂದರೆ ನಿಮಗೆ ಬೇಕು ಅಂದರೆ ಗ್ಲಾಸ್ ಕ್ಲೋಸ್ ಮಾಡ್ಕೋಬೋದು, ಇಲ್ಲ ಸೆಕೆ ಆದಾಗ ಗ್ಲಾಸ್ ಓಪನ್ ಮಾಡ್ಕೋಬೋದು.
ಹಾಂ, ಯಾವುದು ಬೆಸ್ಟು ಪ್ಯಾಸೆಂಜರ್ಗೆ?
ಅದು ನಾನ್ AC bus ಅಂತಾರೆ ಸರ್. ಈ ಕ್ಲೈಮೇಟ್ಗೆ ಈ ಕಡೆಯವ್ರಿಗೆ AC ಬಸ್ಸೇ ಅನುಕೂಲ, ಉತ್ತಮ.
AC. ಹಾಂ, ಇದು ಎಲ್ಲ ಟೈಮಲ್ಲೂ ನೀವು AC on ಮಾಡಿ ಇಡ್ತೀರಾ?
ಹೌದು ಸರ್, 24. ಈಗ ಸಾಯಂಕಾಲ ನಮ್ಮದು ಪಿಕಪ್ ಪಾಯಿಂಟ್ 8 ಗಂಟೆ ಸ್ಟಾರ್ಟ್ ಆಗುತ್ತೆ. ನಾವು 7:30ಗೆ ನಾವು AC ಚಾಲನಲ್ಲಿ ಇಕ್ತೀವಿ. ಯಾಕೆಂದರೆ ಒಳಗಡೆ ಎಲ್ಲ ಕೋಲ್ಡ್ ಆಗಬೇಕಲ್ಲ, ಸಡನ್ನಾಗಿ ಕೋಲ್ಡ್ ಆಗಲ್ಲ.
ಹೌದು
ಮಿನಿಮಮ್ ವಿತಿನ್ 15 to 20 minutes ಬೇಕೇ ಬೇಕು ಒಳಗಡೆ ಎಲ್ಲ ಟೋಟಲ್ ಎಲ್ಲ ಕೋಲ್ಡ್ ಆಗೋಕ್ಕೆ.
ಹೌದು. ಎಷ್ಟು AC ಬರುತ್ತೆ ಇದಕ್ಕೆ?
ಅದರಿಂದ ಏನು AC ಬಂದು ಒಂದೊಂದು ಸೀಟಿಗೆ ಎರಡೆರಡು ಇರುತ್ತೆ ಸರ್ AC.
AC ಎಷ್ಟು ಬರುತ್ತೆ? ಪ್ರತಿ ಸೀಟಿಗೆ ಎರಡು ಇರುತ್ತೆ.
ಪ್ರತಿ ಸೀಟ್ಗೂ ಎರಡೆರಡು ಅಲ್ಲೇ ಇರುತ್ತೆ, ಅಲ್ಲೇ ಕಾಣುತ್ತೆ ನೋಡಿ.
ಹೌದು.
ಹ್ಞೂ
ACಗೆ ಎಷ್ಟು ಟೆಂಪ್ರೇಚರ್ ಇಡ್ತೀರಾ ನೀವು?
ಸರ್, ಆ ದಿನದ ಹೀಟ್ ಯಾವ ಥರ ಇದ್ದರೆ ಮಿನಿಮಮ್ 23.
ಕ್ಲೈಮೇಟಿಗೆ ತಕ್ಕ ಹಾಗೆ.
ಹಾಂ, ಕ್ಲೈಮೇಟ್ ತಕ್ಕಾಗ ನಾವು ಇಕ್ತೀವಿ.
ಹಾಂ, ಪ್ಯಾಸೆಂಜರಿಗೆ ಜಾಸ್ತಿ ಬೇಕಂದ್ರೆ ಮಾಡ್ತೀರಾ?
ಹೌದು, ಪ್ಯಾಸೆಂಜರ್ ಜಾಸ್ತಿ ಬೇಕಂದ್ರೆ ಮಾಡ್ತೀವಿ.
ಹಾಂ,
ಸಿಕ್ಕಾಪಟ್ಟೆ ಅವ್ರಿಗೆ ಏನಾನ ಕೋಲ್ಡ್ ಆಯಿತು ಅಂದರೆ ಮತ್ತೆ ಆಗ AC ಕಡಿಮೆ ಮಾಡ್ತೀವಿ.
ಕಡಿಮೆ ಮಾಡ್ತೀವಿ. ಬೇರೆಲ್ಲ ಹೇಳ್ತಾರಲ್ಲ ಮೈಲೇಜ್ ಎಲ್ಲ ಡ್ರಾಪ್ ಆಗುತ್ತಂತ. ಹೌದು.
ಮೈಲೇಜ್ ಡ್ರಾಪ್ ಆಗುತ್ತೆ ಸರ್. ಮೈಲೇಜ್ ಡ್ರಾಪ್ ಆಗೋದಕ್ಕೋಸ್ಕರ ನಾವು ಪ್ಯಾಸೆಂಜರ್ನ ನಾವು ಕಳ್ಕೊಳಕ್ಕಾಗೋದಿಲ್ಲ.
ಅವ್ರ ಅನುಕೂಲಕ್ಕಾಗಿ ನಾವು ಈ ಬಸ್ನ ಬಿಟ್ಟಿರೋದು, AC bus ಅಂತ.
ನಿಮ್ಮಲ್ಲಿ ಎಲ್ಲ ACನೇ?
ಹೌದು ಸರ್, ನಮ್ಮಲ್ಲೆಲ್ಲ ಮೋಲ್ಡೆಡ್ಡು ಎಲ್ಲ AC ಇರುತ್ತೆ.
ಯಾವುದು ನಾನ್ AC ಇಲ್ಲ?
ಎಲ್ಲ ಸ್ಲೀಪರ್ ಇರುತ್ತೆ ನಮ್ಮಲ್ಲಿ.
ನಿಮ್ಮ ಕಂಪ್ನಿಯಲ್ಲಿ ಎಷ್ಟು ಬಸ್ ಇದೆ?
ಸರ್, ಸದ್ಯಕ್ಕೆ ನಮ್ಮ ಗಾಡೀಲಿ ಈಗ 6 ಬಸ್ ಇದೆ. ಇವಾಗ ಇವ್ರದ್ದು ಸ್ಟಾರ್ಟ್ ಆಗಿ ಒಂದು 10 to 15 years ಆಗಿದೆ, ಅಷ್ಟು ವರ್ಷ ಆಗಿದೆ.
ಅಷ್ಟು ವರ್ಷ ಆಯಿತು. ಹಾಂ
ಇವರು ಬೇರೆ ಕಡೆ ಎಲ್ಲ ಬೇರೆ ಬೇರೆ ರೂಟ್ ಬಿಡ್ತಾಯಿದ್ರು ನಮ್ಮ ಮಾಲೀಕರು. ಈಗ 2 years ಬ್ಯಾಕಿಂದ ಈ ಕಡೆ ಬಿಡ್ತಾ ಇದ್ದಾರೆ. ಗೋಕರ್ಣ ಬೆಂಗಳೂರು ವೀಕೆಂಡ್ ಬಿಟ್ಟಿದ್ದೀವಿ ಈಗ ಸದ್ಯಕ್ಕೆ.
ಹಾಂ ಹಾಂ ಹಾಂ
ಇನ್ನೊಂದು 15 days ಈ ಮಂತ್ ಒಳಗಡೆ ರೆಗ್ಯುಲರ್ ಬಿಡ್ತೀವಿ.
ರೆಗ್ಯುಲರ್. ಮತ್ತು ಜಾಸ್ತಿ ಗಾಡಿ ಮಾಡ್ತೀರಾ?
ರೆಗ್ಯುಲರ್ ಸರ್.
ಜಾಸ್ತಿ ಗಾಡಿ ಬರುತ್ತೆ.
ಇಲ್ಲ, ಆಪೋಸಿಟ್ ಒಂದೊಂದು ಗಾಡಿ ಇರುತ್ತೆ ಸರ್.
ಹಾಂ, ಆಪೋಸಿಟ್ ಒಂದೇ ಲೈನ್ಗೆ, ಫಿಕ್ಸ್ ಲೈನ್ಗೆ
ಒಂದು ಫಿಕ್ಸ್ ಲೈನ್ ಡೈಲಿ ಡೈಲಿ ರೆಗ್ಯುಲರಾಗಿರುತ್ತೆ, ರೆಗ್ಯುಲರ್ ಆಗಿ.
ರೆಗ್ಯುಲರ್ ಇರುತ್ತೆ.
ಒಂದು ಗಾಡಿ ಈ ಕಡೆಯಿಂದ ಪಾಸ್ ಆದರೆ ಒಂದು ಗಾಡಿ ಆ ಕಡೆಯಿಂದ ಪಾಸ್ ಆಗುತ್ತೆ ಸರ್.
ಹಾಂ, ಇದನ್ನು ಬಿಟ್ಟು ಮತ್ತೆ ಬೇರೆ ಯಾವ ಲೈನಲ್ಲಿ ಓಡಿಸ್ತಾ ಇದ್ರಿ?
ನಮ್ಮದು ಪೈನೂರು, ಕ್ಯಾಲಿಕೆಟ್, ತ್ರಿಶೂರ್, ಕೇರಳ ಸೈಡ್ ಓಡ್ತಾಯಿತ್ತು.
ಕೇರಳ ಸೈಡು. ಹಾಂ
ಈಗ ಆ ಕಡೆ ವೆಹಿಕಲ್ಸು ಭಯಂಕರ ಜಾಸ್ತಿ ಆಗಿರೋದ್ರಿಂದ ಈಗ ಸದ್ಯ ಇದೆ ನಮಗೆ ಸಾಕು ಅಂದ್ಬಿಟ್ಟು ಉಂಟು
ಹಾಂ, ಯಾವ ಲೈನ್ ನಿಮಗೆ ಚೆನ್ನಾಗಿದೆ ಡ್ರೈವಿಂಗ್ಗೆ?
ಸರ್. ನಮಗೆ ಅನಿಸಿಕೆ ಪ್ರಕಾರ ಗೋಕರ್ಣ ಸ್ವಲ್ಪ ಉತ್ತಮ ಅನಿಸುತ್ತೆ, ಕೇರಳ ಇನ್ನು ಇದು ಉತ್ತಮ ಅನಿಸುತ್ತೆ.
ಚೆನ್ನಾಗಿದೆ. ಹಾಂ, ಕೇರಳಕ್ಕಿಂತ ಏನಕ್ಕೆ ಹಾಗೆ?
ಹಾಂ, ಏಕೆ ಅಂದರೆ ಇದು ನಮ್ಮ ಕರ್ನಾಟಕ, ನಾವು ಎಲ್ಲಿಂದ ಎಲ್ಲಿಗೆ ಹೋದ್ರು ನಮ್ಗೆ ಯಾರೋ ಒಂದು ತಿಳಿದೋರು ಒಬ್ರು ಇದ್ದೇ ಇರ್ತಾರೆ.
ಹೌದು,
ನಾವು ಕೇರಳಗೆ ಹೋಗ್ತೀವಿ, ನಮಗೆ ಭಾಷೆ ಬರಲ್ಲ, ನಮ್ಗೆ ಅವ್ರ ಭಾಷೆ ನಮ್ಗೆ ಅರ್ಥ ಆಗಲ್ಲ, ನಮ್ಮ ಭಾಷೆ ಅವ್ರ ಅರ್ಥ ಆಗಲ್ಲ. ಆ ಹಿಂದಿ ಮಾತಾಡೋದು ಕೆಲವ್ರು ಮಾತಾಡಲ್ಲ. ಬಟ್ ಇನ್ನೊಂದು ಏನಂದರೆ ಈ ಥರ ವಿಶಾಲವಾದ ರೋಡ್ ಇಲ್ಲ ಕೇರಳದಲ್ಲಿ, ಎಲ್ಲ ಸಣ್ಣ ರೋಡು, ಎಲ್ಲ ಭಯಂಕರ.
ಎಲ್ಲ. ನಿಮ್ಮ ಬಸ್ಸಲ್ಲಿ ಯಾವ್ಯಾವ ಥರ ಪ್ಯಾಸೆಂಜರ್ಗೆ ಫೆಸಿಲಿಟಿ ಇದೆ?
ಸರ್, ಬ್ಲ್ಯಾಂಕೆಟ್ ಕೊಡ್ತೀವಿ, ಮತ್ತು ಸ್ನ್ಯಾಕ್ಸ್ ಕೊಡ್ತೀವಿ, ಒಂದು ಹಾಫ್ ಲೀಟ್ರ್ ವಾಟರ್ ಬಾಟ್ಲ್ ಕೊಡ್ತೀವಿ.
ಹಾಂ ಹಾಂ, ಓಕೆ.
ವೈಫೈ ಕನೆಕ್ಟ್ ಇರುತ್ತೆ.
ವೈಫೈ ಕನೆಕ್ಟ್ ಇರುತ್ತೆ, ಅನ್ಲಿಮಿಟೆಡ್.
ಹಾಂ, ವೈಫೈ ಕನೆಕ್ಟ್ ಇರುತ್ತೆ, ಅನ್ಲಿಮಿಟೆಡ್. ಈಗ ಈ ಸೈಡು ಎಲ್ಲ ಈಗ ಆಲ್ಮೋಸ್ಟು ಒಂದು 70% ಎಲ್ಲ ಬರೀ ಲೇಡೀಸ್ ಇರ್ತಾರೆ,
ಲೇಡೀಸ್ ಇರ್ತಾರೆ.
ಇನ್ನು 30% ಜೆಂಟ್ಸಸ್ ಇರ್ತಾರೆ. ಇನ್ನೊಂದು ಅಂದರೆ ಈಗ ನಾವು ಅಲ್ಲಿ ಪಿಕಪ್ ಪಾಯಿಂಟ್ ಮಾಡ್ತೀವಿ ಸಿಟಿ ಒಳಗಡೆ, ಅವ್ರಿಗೆಲ್ಲೂ ನಾವು ವಾಶ್ರೂಮ್ಗೆ ಅದು ವ್ಯವಸ್ಥೆ ಇರೋಲ್ಲ. ನಾವು ಸಿಟಿ ಔಟ್ರಿಗೆ ಬರ್ತಾ ಇದ್ದಂಗೆ ಒಂದು ಸತಿ ವಾಶ್ರೂಮ್ ಕೊಡ್ತೀವಿ. ಮತ್ತು ಯಾಕೆಂದರೆ ಇದು AC ಆಗಿರೋದ್ರಿಂದ ಕಾರಣ ಅದು ಒಳಗಡೆ ಆಗೋದಿಲ್ಲ ಅವ್ರಿಗೆ. ಅವರು ವಿತಿನ್ ಒಂದು 3 to 4 hours ಒಳಗಡೆ ಅವರು ವಾಶ್ರೂಮ್ಗೆ ಹೋಗೇ ಹೋಗ್ಬೇಕಾಗುತ್ತೆ. AC ಇರೋದ್ರಿಂದ ಅವ್ರಿಗೆ ಔಟ್ಸೈಡ್ ಗಾಳಿ ಎಲ್ಲೂ ಬರಲ್ಲಲ್ಲ ಸರ್, ಒಳಗಡೆ AC ಇರುತ್ತಲ್ಲ.
ಹಾಂ,
ನಾವು 3 to 4 ಅವರ್ಸ್ಗೆ ಒಂದು ಸತಿ ಒಂದು 15 to 20 minutes ಅವ್ರಿಗೆ ರೆಸ್ಟ್ ರೂಮ್ ಹತ್ರ ಡ್ರಾಪ್ ಮಾಡ್ತೀವಿ.
ನಿಮಗೆ ಎಲ್ಲೇ ಹೇಳ್ತಾರೆ ಅಲ್ಲೇ ಸ್ಟಾಪ್ ಮಾಡ್ತೀರಾ ನೀವು?
ಅಲ್ಲಲ್ಲ ಸರ್, ಎಲ್ಲಿ ಹೇಳಿದ್ರೆ ಅಂದರೆ ಅಲ್ಲಿ ಸಿಗಬೇಕಲ್ಲ ಸರ್ ವಾಶ್ರೂಮು.
ಹಾಂ
ಇಲ್ಲ ಟೋಲ್ ಗೇಟ್ ಹತ್ರ ನೋಡ್ತೀವಿ, ಟೋಲ್ ಗೇಟ್ ಹತ್ರ ಚೆನ್ನಾಗಿರೋ ಪ್ಲೇಸಸ್ ಇದ್ದರೆ ನೋಡ್ತೀವಿ. ಮತ್ತು ದೊಡ್ಡ ದೊಡ್ಡ ಹೋಟೆಲ್ ಇರುತ್ತೆ, ಹೋಟೆಲ್ ಹತ್ರ ಅವ್ರಿಗೆ ಸೇಫ್ಟಿ ಇರೋ ಜಾಗದಲ್ಲಿ ಅವ್ರಿಗೆ ನಾವು ಸೇಫ್ಟಿಗೆ ಅಲ್ಲಿ ಇಳಿಸಿ ಸೇಫ್ಟಿಗೆ ಕರ್ಕೊಂಡು ಬರ್ತೀವಿ ಸರ್.
ಹಾಂ ಹಾಂ, ಊಟಕ್ಕೆಲ್ಲ ಎಲ್ಲಿ ನಿಲ್ಲಿಸ್ತೀರಾ?
ಊಟಕ್ಕೆ ಅಲ್ಲಿ ಕಾಮತ್ ಹೋಟೆಲ್ ಅಂತ ಒಂದಿದೆ ನಮ್ಮ ದಾಬಸ್ಪೇಟೆ ಹತ್ರ, ಅಲ್ಲಿ ಒಳ್ಳೆ ಊಟ ಇದೆ, ಪ್ಯೂರ್ ವೆಜ್ ಇರುತ್ತೆ, ಅನ್ನ ಸಾಂಬಾರು ಮತ್ತು ಪರೋಟ ಇರುತ್ತೆ, ರೋಟಿ ಸಿಗುತ್ತೆ, ಚೆನ್ನಾಗಿರುತ್ತೆ ಊಟ.
ಎಲ್ಲಿ? ಹಾಂ ಹಾಂ ಡೈಲಿ ಒಂದೇ ಕಡೆ ನಿಲ್ಲಿಸೋದಾ?
ಹೌದೌದು, ಅಲ್ಲೇ ನಿಲ್ಲಿಸ್ತೀವಿ.
ಹಾಂ.
ಅಲ್ಲಿಂದ ನಮಗೆ ನಮ್ಮ ಪ್ರಯಾಣಿಕರಿಂದ ನಮ್ಗೆ ಯಾವುದೇ ಬ್ಯಾಡ್ ರೆಸ್ಪಾನ್ಸ್ ಅಂತೂ ಯಾವುದೂ ಬಂದಿಲ್ಲ.
ಬಂದಿಲ್ಲ.
ಪ್ಯಾಸೆಂಜರ್ಸ್ ಎಲ್ಲ ಸೂಪರ್, ಚೆನ್ನಾಗಿದೆ ಚೆನ್ನಾಗಿದೆ ಊಟ ಅಂತಾರೆ.
ಹಾಂ.
ಅದರಿಂದ ನಾವು ಅಲ್ಲೇ ಊಟಕ್ಕೆ ಹಾಕ್ತಾಯಿದ್ವಿ.
ಹಾಂ.
ಬಟ್ ನಾವು ಪ್ರತಿಯೊಬ್ಬರೂ ನಾವು ಎನ್ಕ್ವೈರಿ ಮಾಡ್ತೀವಿ, ಊಟ ಚೆನ್ನಾಗಿತ್ತಾ ಚೆನ್ನಾಗಿಲ್ವೋ ಅಂತ ಕೇಳ್ತೀವಿ. ಯಾಕೆಂದರೆ ನೆಕ್ಸ್ಟ್ ದಿನ ನಾವು ಆ ಜಾಗ ನಾವು ಬೇರೆ ಮಾಡಬೇಕಲ್ಲ.
ಸ್ಟಾಪ್ ಮಾಡಬೇಕಲ್ಲ.
ಹಾಂ, ಆ ಜಾಗ ನಾವು ಸ್ಟಾಪ್ ಮಾಡಿ ಬೇರೆ ಜಾಗ ಯಾವ್ದಾನ ಒಳ್ಳೆ ಜಾಗ ನೋಡಬೇಕಲ್ಲ.
ಹಾಂ. ಹಾಂ.
ನಾವು ಎವ್ರಿ ಡೇ ಪ್ರತಿದಿನವೂ ನಾವು ಪ್ಯಾಸೆಂಜರ್ ಕೇಳ್ತೀವಿ, ಸರ್ ಊಟ ಹೇಗಿತ್ತು ಆತ ಈ ಥರ ಅಂತ.
ಹಾಂ.
ಅವರ ಇಷ್ಟಾನುಸಾರವಾಗಿ ನಾವು ಅಲ್ಲಿ ನಿಲ್ಲಿಸ್ತಾ ಇದ್ದೀವಿ.
ಹಾಂ.
ಎಲ್ಲರೂ ಹೇಳ್ತಾರೆ ಚೆನ್ನಾಗಿರುತ್ತೆ ಊಟ ಅಂತ ಹೇಳ್ತಾರೆ, ಅದರಿಂದ ನಾವು ಅಲ್ಲಿ ಹಾಕ್ತಾಯಿದ್ದೀವಿ ಊಟಕ್ಕೆ.
ಹ್ಞೂ. ಮತ್ತು ನಿಮಗೆ ಪ್ಯಾಸೆಂಜರಿಂದ ಏನು ಪ್ರಾಬ್ಲಮ್ ಇರುತ್ತಾ?
ಪ್ಯಾಸೆಂಜರ್ಸ್ ಕಡೆಯಿಂದ ನಮಗೆ ಇದುವರೆಗೂ ಯಾವುದೇ ರೀತಿ ನಮಗೆ ಪ್ರಾಬ್ಲಮ್ ಆಗಿಲ್ಲ ಸರ್.
ಹಾಂ.
ಇನ್ನು
ಅದೇ ರೀತಿ ಟ್ರೀಟ್ ಮಾಡ್ತೀವಿ, ಏನೂ ತೊಂದರೆ ಇಲ್ಲ.
ನಮಗೆ ಅವ್ರಿಗೆ ಯಾವ ರೀತಿ ಬೇಕೋ ಆ ಥರ ಟ್ರೀಟ್ ನಾವು ಮಾಡ್ತೀವಿ. ನಮಗೆ ಅದೇ ರೀತಿ ಅವರು ನಮಗೆ ಹೊಂದಿಸ್ಕೊಂಡು ಸ್ಪಂದಿಸ್ತಾರೆ ಸರ್. ಅವರು ನಮಗೆ ಈ ರೂಟಲ್ಲಂತೂ ಪ್ಯಾಸೆಂಜರ್ ಕಡೆಯಿಂದ ನಮ್ಗೆ ಯಾವುದೇ ರೀತಿ ತೊಂದರೆ ಆಗಿಲ್ಲ ಇದು
ಹಾಂ. ಈ ಪ್ಯಾಸೆಂಜರ್ ಸರಿಯಾದ ಟೈಮಿಗೆ ಬರೋದಿಲ್ಲ.
ಸರ್. ಅದು ಸಿಟಿನಲ್ಲಿದ್ದಾಗ, ಏಕೆಂದರೆ ಈ ಸಿಟಿ ಬಗ್ಗೆ ಅಂದರೆ ಈಗ ಆಲ್ಮೋಸ್ಟ್ ಈಗ ನಮ್ಮ ಇದರಲ್ಲೇ ಮೂರನೇ ಸ್ಥಾನ ಹೊಂದಿದೆ ನಮ್ಮ ಬೆಂಗಳೂರು ಟ್ರಾಫಿಕಲ್ಲಿ.
ಹ್ಞೂ.
ಈಗ ನಾವು ವಿತಿನ್ ನಾವು ಮನೆಗೆ ಬಿಟ್ಟು ಅಲ್ಲಿ ಒಂದು ಜಾಗಕ್ಕೆ ಹೋಗ್ಬೇಕಂದ್ರೂ ಅಲ್ಲಿ ಜರ್ನಿ ನಮಗೆ ನಾವು ಗೂಗಲಲ್ಲಿ ತೆಗೆದು ನೋಡಿದ್ರೆ ಬರೀ 10 ನಿಮಿಷ ಜರ್ನಿ ಅಂತ ಇರುತ್ತೆ. ಬಟ್ ನಾವು ಅಲ್ಲಿ ರೀಚ್ ಆಗೋದು 20 ನಿಮಿಷ ಆಗುತ್ತೆ.
ಬರೀ ಟ್ರಾಫಿಕ್ಕಿಗೆ ಟೈಮ್ ಹೋಗುತ್ತೆ.
ಅದು ಸಿಕ್ಕಾಪಟ್ಟೆ ಬೆಂಗಳೂರು ಟ್ರಾಫಿಕ್ ಆಗಿರೋದ್ರಿಂದ ನಾವೇನು ಮಾಡೋಕ್ಕಾಗಲ್ಲ ಸರ್, ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ.
ಹಾಂ, ನೀವು ಎಲ್ಲೇ ಹೋಗಿದ್ರು ಲಾಸ್ಟಿಗೆ ಬರೋದು ಬೆಂಗಳೂರಿಗೆನಾ?
ಹೌದು ಸರ್.
ಹಾಂ, ಕೇರಳ ಹೋಗಿದ್ರು ಬೆಂಗಳೂರಿಗೆ.
ಹಾಂ, ಬೆಂಗಳೂರು ಎಲ್ಲಿಂದ ಎಲ್ಲಿಗೆ ಹೋದ್ರೂ ನಮ್ಮ ಸ್ಟಾರ್ಟಿಂಗ್ ಪಾಯಿಂಟ್ ಸಿಲ್ಕ್ ಬೋರ್ಡೇ ಇರುತ್ತೆ.
ಹಾಂ. ಹಾಂ.
ಹ್ಞೂ,
ಲಾಂಗ್ ಅಂತಂದರೆ ಎಲ್ಲಿ ಮಟ್ಟ ಹೋಗ್ತೀರಾ ಇದರಲ್ಲಿ, ಈ ನಿಮ್ಮ ಬಸ್ಸಲ್ಲಿ?
ಯಾವುದ್ರಲ್ಲಿ ಹಾಗಾದರೆ ಬರೀ ನೈಟ್ ಸರ್ವಿಸ್ ಅಲ್ವಾ ಸರ್ ಹೋಗೋದು.
ಹಾಂ.
ನಮ್ದು ಏನಿದ್ರು ನೈಟ್ ಸರ್ವಿಸ್ ಅಂದರೆ ಈಗ ಒಂದು ನೈಟಲ್ಲಿ ಎಷ್ಟು ಕಿಲೋಮೀಟ್ರ್ ರೀಚ್ ಆಗ್ಬೋದು ಅಷ್ಟು ಮಾತ್ರ ಹೋಗ್ತೀವಿ ಅಷ್ಟೇ.
ಹಾಂ.
ಈಗ ಬೆಂಗಳೂರಿಂದ ಇಲ್ಲಿ ಬಂದಿದ್ದಾರೆ, ಈಗ ಸಮ್ಮರ್ ಟೈಮು ಹಾಲಿಡೇಸ್ ಕೊಟ್ಟಿದ್ದಾರೆ, ಬಂದಿದ್ದಾರೆ, ಎಲ್ಲ ಡ್ಯೂಟಿ ಇರುತ್ತೆ, ಆರಾಮಾಗಿ ಇಲ್ಲೇ ನೈಟ್ ಹತ್ತುತ್ತಾರೆ.
ಹ್ಞೂ.
ಅರ್ಲಿ ಮಾರ್ನಿಂಗ್ ನಾವು 6 to 7 ಓ ಕ್ಲಾಕ್ಗೆ ಅವ್ರಿಗೆ ನಾವು ಬೋರ್ಡಿಂಗ್ ಪಾಯಿಂಟಲ್ಲಿ ನಾವು ಡ್ರಾಪಿಂಗ್ ಮಾಡಾಕ್ತೀವಿ.
ಓಕೆ.
ಆರಾಮಾಗಿ ಅವ್ರ ಜಾಬ್ಗೂ ಹೋಗ್ಬೋದು, ಮತ್ತು ಮನೆಯಲ್ಲಿ ಮನಗೋ ರೀತಿ ಇರುತ್ತೆ.
ಓಕೆ. ಓಕೆ.
ಅದಕ್ಕೋಸ್ಕರ ನಿದ್ರೆನಾಗುತ್ತೆ, ಅವ್ರ ಜಾಬ್ಗೂ ಹೋಗ್ಬೋದು ಆರಾಮಾಗಿ.
ಹಾಂ, ನಿದ್ರೆನೂ ಆಗತ್ತೆ. ಹಾಂ. ಎಲ್ಲ ಕೆಲಸ ಆಗತ್ತೆ.
ಹಾಂ, ಬಟ್ ಇದಕ್ಕೋಸ್ಕರ ಏನಂತಲ್ಲ, ಕೆಲವರು ಏನೋ ಅವರು ಮಾನಸಿಕ ಒತ್ತಡವಾಗಿ ಎಲ್ಲೆಲ್ಲೋ ಹೋಗಿರ್ತಾರೆ, ಇಲ್ಲ ಅವ್ರ ಪರ್ಸ್ನಲ್ ಕೆಲಸದ ಮೇಲೆ ಹೋಗಿರ್ತಾರೆ.
ಹಾಂ. ಹಾಂ.
ಈಗ ನೈಟ್ ಸರ್ವಿಸ್ ಏನಕ್ಕೆ ಬಯಸ್ತಾರೆ ಅಂದರೆ ಈ ಕಡೆ ಆರಾಮ್ ರೆಸ್ಟ್ ಮಾಡ್ದಂಗೂ ಆಗುತ್ತೆ, ಮತ್ತು ಅರ್ಲಿ ಮಾರ್ನಿಂಗ್ ಅವರು ಡ್ಯೂಟಿಗೆ ಹೋದಂಗೆ ಆಗುತ್ತಲ್ಲ ಸರ್.
ಹಾಂ. ಹಾಂ.
ಅದಕ್ಕೋಸ್ಕರ ಇದನ್ನು ಅವರು ಲೈಕ್ ಮಾಡ್ತಾರೆ ಜನ.
ಲೈಕ್ ಮಾಡ್ತಾರೆ. ಹಾಂ. ಈ ಥರ ಬಸ್ ಮಾಡ್ಲಿಕ್ಕೆ ಎಷ್ಟಾಗ್ಬೋದು ಒಂದು ಚಾರ್ಜಿ ತಂದುಬಿಟ್ರೆ?
ಸರ್ ಈಗ ಮಿನಿಮಮ್ ಒಂದು 80 ಲ್ಯಾಕ್ಸ್ ಬೇಕಾಗುತ್ತೆ
ಫರ್ ಒನ್ ಬಸ್ಸಿಗೆ?
ಒಂದು ಬಸ್ಗೆ.
ಅಂದರೆ ಪ್ರಕಾಶಿಗೆ.
ಪ್ರಕಾಶ ಬಾಡಿ ಬಿಲ್ಟು ಲೈಲ್ಯಾಂಡ್ ಗಾಡಿಗೆ ಅಂದರೆ ಸರ್ ಟೋಟಲ್ ನಾವು ಮಾಡಿಸ್ಕೊಳ್ಳೋ ರೀತಿ ಇರುತ್ತೆ.
ಹಾಂ ಹಾಂ,
ನಾವು ಹಣ ಯಾವ ಥರ ಖರ್ಚು ಮಾಡಿದ್ರೆ ಆ ಥರ ಆಗುತ್ತೆ.
ಆ ಥರ
ಮಿನಿಮಮ್ ಒಂದು 60 to 70 ಲ್ಯಾಕ್ಸನ್ನ ಬೇಕೇ ಬೇಕಾಗುತ್ತೆ ಸರ್ ಒಂದು ಹೊಸ ಬಸ್ ಇಳಿಸ್ಬೇಕಂದ್ರೆ ಒಂದು ಬಸ್ಗೆ.
ಪರ್ ಬಸ್ಸಿಗೆ. ಹಾಂ
ಈಗೆಲ್ಲ ಬರ್ತಾರೆ BS6. ನಾವು ಯಾವ ಥರ ಇಂಟೀರಿಯರ್ ಕೆಲಸ ಯಾವ ಥರ ಮಾಡಿಸ್ತೀವಿ ಆ ಥರ.
ಹಾಂ,
ಕೆಲವರು ಪ್ಲೈನಾಗಿ ಈ ಥರ ಪ್ಲೈನ್ ಮಾಡಿಸಿದ್ರೆ ಸ್ವಲ್ಪ ಕಾಸ್ಟ್ ಕಡಿಮೆ ಆಗ್ಬೋದು.
ಇದಕ್ಕೆ ಸ್ವಲ್ಪ ಕಾಸ್ಟ್ ಕಡಿಮೆ ಆಗುತ್ತೆ.
ಹಾಂ, ಕೆಲವರು ಈಗ ನಮ್ಮ ಕೇರಳ ಕಡೆ ಮಾಡಿಸ್ತಾರೆ ಸಿಸ್ಟಮ್, ಬರೇ ಸಿಸ್ಟಮೇನೆ 2 ಲಕ್ಷ 3 ಲಕ್ಷ ಸಿಸ್ಟಮ್ ಹಾಕ್ತಾರೆ ಅವರು.
ಬರೀ ಸ್ಪೀಕರು.
ಸ್ಪೀಕರ್ಗಳು ಸಿಸ್ಟಮ್ಮು ಆ ಥರನೇ ಒಂದು 3 ಲಕ್ಷವರೆಗೂ ಹಾಕ್ಸ್ತಾರೆ ಅವರು ಕೇರಳದವರು ಟೂರಿಸ್ಟ್ ಗಾಡಿಗಳಿಗೆ. ಆ ಥರ ದುಡ್ಡು ಖರ್ಚು ಮಾಡ್ದಂಗೆಲ್ಲ ಇರುತ್ತೆ ಸರ್ ಬಾಡಿ.
ಹಾಂ, ಇದು ಬಾಡಿ ಕೋಚಲ್ಲ ಯಾವುದು?
ಇದು ಪ್ರಕಾಶ.
ಪ್ರಕಾಶ್. ನೀವು ಎಷ್ಟು ವರ್ಷದಲ್ಲಿ ಯಾವ್ಯಾವ ಥರ ಕೋಚ್ ಓಡಿಸಿದ್ದೀರಾ?
ನಾವು ಸರ್, ನಾವು KMS body ಓಡಿಸಿದ್ದೀವಿ, ಒಲ್ವಾ ಗಾಡಿ ಓಡಿಸಿದ್ದೀವಿ.
ಓಲೋನು ಓಡಿಸಿದ್ದೀರಾ?
ಹೌದು.
ಯಾವ್ದು ಮಲ್ಟಿ ಎಕ್ಸಲ್ಲ?
ಇಲ್ಲ ಇಲ್ಲ, ಸಿಂಗಲ್ ಆಕ್ಸಲ್ಲು. ತಿರ್ಗಿ ಆಮೇಲೆ MG body built ಓಡಿಸಿದ್ದೀವಿ.
ಹಾಂ,
ಬಟ್ ಪ್ರಕಾಶ ಬಾಡಿ ಬಿಲ್ಟು ಒಂಥರ ಫಿಟ್ನೆಸ್, ಇದೊಂಥರ ಫಿಟ್ನೆಸ್ ಇದ್ದಂಗೆ ಪ್ರಕಾಶ ಬಾಡಿ.
ಚೆನ್ನಾಗಿದೆ. ಮತ್ತು ಬೇರೆ ಎಲ್ಲ ಹೇಳ್ತಾರಲ್ಲ ದಾಮೋದರೇ ಓಡಿಸ್ಲಿಕ್ಕೆಲ್ಲ ಚೆನ್ನಾಗಿರತ್ತೆ ಅಂತ.
ಅದು ಚೆನ್ನಾಗಿರುತ್ತೆ ಸರ್, ಇಲ್ಲ ಅಂದಿಲ್ಲ. ಬಟ್ಟು ಬಾಡಿ ಫಿಟ್ನೆಸ್ಸಲ್ಲಿ ಪ್ರಕಾಶ ಬಾಡಿ ಫಿಟ್ನೆಸ್ ಬಂದಂಗೆ ಬೇರೆ ಬರೋಲ್ಲ. ಇವ್ರ ಹತ್ರ ಬಾಡಿ ಕಟ್ಸೋಕ್ಕೂ ಸ್ವಲ್ಪ ಕಾಸ್ಟ್ಲಿ, ಎಲ್ಲರಿಗಿನ್ನ ಸಿಕ್ಕಾಪಟ್ಟೆ ಕಾಸ್ಟ್ಲಿ.
ಕಾಸ್ಟ್ಲಿ ಆಗುತ್ತೆ.
ಬಟು ವಾರಂಟಿ ಕೊಡ್ತಾರೆ, ಗ್ಯಾರಂಟಿ ಕೊಡ್ತಾರೆ.
ಎಷ್ಟು ವರ್ಷ ಕೊಡ್ತಾರೆ?
ಅವರು 2 years 3 years ಆ ಥರ ಕೊಡ್ತಾರೆ.
ಹಾಂ,
ಅದು ಏನಿದ್ರು ರೀಪ್ಲೇಸ್ ಅದೆಲ್ಲ ಅವರೇ ಈಗ ರೆಡಿ ಮಾಡ್ತಾರೆ.
ಏನೇ ಆಗಿದ್ರು.
ಬಟು ಬಾಡಿ ಫಿಟ್ನೆಸ್ ಆ ಥರ ಇರುತ್ತೆ
ಇದರಲ್ಲಿ ತೊಂದರೆ ಅಂತ ಬಂದರೆ ಏನು ಬರುತ್ತೆ ಅಂದರೆ ಬಾಡಿ ಬಿಲ್ಡಿಂಗಲ್ಲಿ ನಿಮ್ಗೆ ಓಡಿಸುವಾಗ
ಸರ್. ತೊಂದರೆ ಅಂದರೆ ಈಗ ನಾವೀಗ ನಮ್ಮದು ನೈಟ್ ಸರ್ವಿಸ್ ಅಂದರೆ ಸ್ವಲ್ಪ ಗಾಡಿ ದಬಾಯಿಸ್ಬೇಕಾಗುತ್ತೆ. ನಾವು ಸಣ್ಣ ಪಣ್ಣ ಗುಣಿ ಪಣಿ ನೋಡೋ ಹಾಗಿಲ್ಲ.
ಸ್ಪೀಡ್ ಜಾಸ್ತಿ ಇರುತ್ತೆ, ಸ್ಪೀಡ್ ಜಾಸ್ತಿ ಇರುತ್ತೆ
ಸ್ಪೀಡ್ ಜಾಸ್ತಿ ಆದಾಗ ಈ ಬಾಡಿ ನೆಟ್ಟು ಬೋಲ್ಟ್ ಅವು ಲೂಸ್ ಆಗೋದು, ಆ ಥರ ಕಂಪ್ಲೇಂಟ್ ಬರುತ್ತೆ.
ಆ ಥರ.
ಅದೊಂದು ನಾವೊಂದು ವೀಕ್ಲಿ ಒಂದು ಸತಿ ಚೆಕಪ್ ಮಾಡಿಸ್ತಾ ಇರಬೇಕು.
ಅದನ್ನು ಎಲ್ಲಿ ಪ್ರಕಾಶ್ ಕೋಚಿಗೆ ಹೋಗಿ?
ಇಲ್ಲ, ನಮ್ಮ ಮೆಕ್ಯಾನಿಕ್ಸ್ ಇರ್ತಾರಲ್ಲ ಅಲ್ಲಿ, ಅವ್ರ ಹತ್ರ ಪ್ರಕಾಶ ಬಾಡಿ ಬಿಲ್ಡ್ಗೆ ನಾವು ಪದೇ ಪದೇ ಗಾಡಿ ತೊಗೊಂಡೋಗೋಕ್ಕಾಗಲ್ಲ ಸರ್.
ಹಾಂ, ಎಲ್ಲ ಕಡೆ ಮಾಡ್ತಾರೆ.
ಯಾಕೆಂದರೆ ಅವ್ರ ಹತ್ರನೇ ಸಾವಿರಾರು ಗಾಡಿ ಚಾರ್ಸಿ ಗಾಡಿ ನಿಂತಿರ್ತವೆ.
ಅಷ್ಟು ದೊಡ್ಡ ಕಂಪ್ನಿನ
ಅಷ್ಟು ಒಂದು ದೊಡ್ಡ ಕಂಪ್ನಿ ಇದೆ. ಬಟ್ ಅವರು ಬಾಡಿ ಕಟ್ಟಲಿಕ್ಕಿಲ್ಲೇ ಅವ್ರಿಗೆ ತಲೆನೋವು ಇರುತ್ತೆ. ಅಂಥದ್ರಲ್ಲಿ ನಾವು ಪದೇ ಪದೇ ಹೋಗಿ ನಮ್ಮ ಬಾಡಿ ನಟ್ಟು ಬೋಲ್ಟು ರೆಡಿ ಮಾಡಿದರೆ ಆ ಥರ ಎಲ್ಲ ಮಾಡಲ್ಲ ಸರ್.
ಎಲ್ಲಿ ಬಿಲ್ಡ್ ಮಾಡ್ತಾರೆ ಅದು?
ಅವ್ರದ್ದು ಬ್ರಾಂಚಸ್ ಬಂದು 3-4 ಜಾಗದಲ್ಲಿದೆ. ಒಂದು ಲಾಲ್ಬಾಗ್ ಒಂದಿದೆ, ಪೀಣ್ಯ ಒಂದಿದೆ, ಮತ್ತು ರಾಮನಗರ ಒಂದಿದೆ,
ಬೆಂಗಳೂರು ಎಲ್ಲ ಬೆಂಗಳೂರು ಸರೌಂಡಿಂಗಲ್ಲೇ ಇರೋದು.
ಮಂಡ್ಯ ಒಂದಿದೆ, ನರಸಾಪುರ ಕಡೆ ಒಂದಿದೆ.
ಸೊ
ಅವ್ರದ್ದು ಅಂದರೆ ಎಲ್ಲ ಸರ್ ಒಂದೊಂದು ಒಂದೊಂದು ಡಿಸ್ಪ್ಯಾಚ್, ಒಂದೊಂದು ಎಲೆಕ್ಟ್ರಿಷಿಯನ್ ಕೆಲಸನೇ ಒಂದು ಜಾಗ, ಬಾಡಿ ಕೆಲಸನೇ ಇನ್ನೊಂದು ಜಾಗ, ಆ ಥರ ಒಂದೊಂದು.
ಹಾಗೆ. ಓಕೆ,
ಇವಾಗ ಮೆಟೀರಿಯಲ್ ಒಂದೊಂದು ಜಾಗದಲ್ಲಿ ಅವ್ರು ರೆಡಿ ಮಾಡೋ, ಎಲ್ಲ ಒಂದೇ ಜಾಗದಲ್ಲಿ ರೆಡಿ ಮಾಡಲ್ಲ ಅವರು.
ಓಕೆ ಓಕೆ. ಅಂದರೆ ಅರ್ಧ ಚರ್ಚಿ ರೆಡಿ ಆಗ್ತಿದ್ದಾಗೆ ಮತ್ತೆ ಬೇರೆ ಕಡೆ ಶಿಫ್ಟ್ ಮಾಡೋದು
ಸರ್. ಈಗ ಚಾರ್ಸಿ ತೊಗೊಂಡು ಅಲ್ಲಿ ಹೋಗಿ ಅವ್ರು ಹ್ಯಾಂಡ್ ಓವರ್ ಮಾಡ್ತಾ ಇದ್ದಂಗೆ ಫಸ್ಟು ಚಾರ್ಸಿ ತೊಗೊಂಡು ಹೋಗಿ ಮಂಡ್ಯಗೆ ಹೋಗ್ತಾರೆ.
ಅವರು.
ಮಂಡ್ಯಗೆ ಹೋಗಿ ಅಲ್ಲಿ ಎಲ್ಲ ಫುಲ್ ಬಾಡಿ ಆಂಗಲ್ ಕಟ್ಸ್ಕೊಬರ್ತಾರೆ. ಆಂಗಲ್ ರೆಡಿ ಆಗುತ್ತೆ ಅಲ್ಲಿ.
ಹೌದು,
ಅಲ್ಲ ಆಂಗಲ್ ರೆಡಿಯಾಗಿ ಮತ್ತು ಅದು ಅಲ್ಲಿಂದ ಪೀಣ್ಯ ಶಿಫ್ಟ್ ಆಗುತ್ತೆ. ಪೀಣ್ಯ ತಪ್ಪರೆ ರಾಮನಗರ ಆ ಥರ ಶಿಫ್ಟ್ ಆಗುತ್ತೆ. ಅಲ್ಲಿ ಕೆಲವು ಅಲ್ಲಿ ಶೀಟ್ ಹೊಡೆಯೋದು ಆ ಥರ ಇರುತ್ತೆ. ಅಲ್ಲಿಂದ ಇಂಟೀರಿಯರ್ ಎಲ್ಲ ಒಂದು ಜಾಗದಲ್ಲಿ ಇರುತ್ತೆ. ಲಾಸ್ಟ್ ಫೈನಲ್ ಟಚ್ಚು ಲಾಲ್ಬಾಗಲ್ಲಿ,
ಅಲ್ಲಿ
ಅಲ್ಲಿ ಎಲ್ಲ ಪೂಜೆ ಮಾಡಿ ಕೈ ಕೊಡೋದು, ಡೆಲಿವರಿ ಕೊಡೋದು.
ಡೆಲಿವರಿ ಕೊಡ್ತಾರೆ. ಓಕೆ,
ಬಾಡಿಗೆ ಅಂದರೆ ಸರ್ ಅವ್ರು ಕೇರಳದವ್ರಿಗೆ ಇರುತ್ತೇನೋ, ಬಟ್ ನಮ್ಮ ಕರ್ನಾಟಕದಲ್ಲಿ ಕಷ್ಟ ಸರ್.
ಕಷ್ಟ.
ಕೇರಳದಲ್ಲಿ ಯಾವ ಥರ ಅಂದರೆ ಸರ್, ಬಾಡಿಗೆ ಇದ್ದರೆ ಮಾತ್ರ TP ಥರ ಕಟ್ಕೊಂಡು ಬಾಡಿಗೆ ಓಡಿಸ್ತಾರೆ. ಅವ್ರ ಗಾಡಿ ಮನೆ ಹತ್ರ ನಿಲ್ಲಿಸಿದ್ರೆ TP ಕಟ್ಟಂಗಿಲ್ಲ, ಟ್ಯಾಕ್ಸ್ ಕಟ್ಟಂಗಿಲ್ಲ. ನಮ್ದು ಕರ್ನಾಟಕ ವೆಹಿಕಲ್ಸ್ ಆ ಥರ ಅಲ್ಲ. ನೀವು ಗಾಡಿ ಮನೆ ಹತ್ರ ನಿಲ್ಲಿಸಿದ್ರು ಟ್ಯಾಕ್ಸು ಕ್ವಾರ್ಟರ್ ಟ್ಯಾಕ್ಸ್ ಅಂತಾರೆ. 3 ತಿಂಗ್ಳಿಗೆ ಒಂದು ಸತಿ ಕಟ್ಟಬೇಕು. 1 ಲಕ್ಷ ಬರುತ್ತೆ ಸರ್ 3 ತಿಂಗಳಿಗೆ.
3 ತಿಂಗಳಿಗೆ. ಮಂತ್ಲಿ ಎಷ್ಟು? 30,000 ಬರುತ್ತಾ?
35,000 ಬರುತ್ತೆ ಇನ್ಕ್ಲೂಡ್ ಎಲ್ಲ ಸೇರಿ
35 ಬರುತ್ತಾ? ಅಂದರೆ ಬರೀ ಸಿಂಗಲ್ ಎಕ್ಸೆಲಿಗೆ.
ಸಿಂಗಲ್ ಆಕ್ಸೆಲ್ಗೆ.
ಹಾಂ, ಮಲ್ಟಿ ಎಕ್ಸೆಲಿಗೆ ಇನ್ನೂ ಜಾಸ್ತಿ
ಅದು ಏನೋ ನೈಟ್ ಸರ್ವಿಸ್ ಈ ಗಾಡಿಗೆ ಸರ್ ಈಗ ಲಕ್ಷ ಚಿಲ್ಲರೆ ಬರುತ್ತೆ 3 ತಿಂಗಳಿಗೆ.
ಇದಕ್ಕೆ.
ಹಾಂ ಹಾಂ, ಟೂರಿಸ್ಟ್ ಗಾಡಿಗೆ ಬಂದು ಅದಕ್ಕೆ ಲಕ್ಷ ಬರುತ್ತೆ.
ಹಾಗಾದ್ರೆ ತುಂಬ ಎಕ್ಸ್ಪೆನ್ಸಸ್ ಇದೆ,
ಏನು ನಮ್ಮ ಕರ್ನಾಟಕ ವೆಹಿಕಲ್ಲು. ಈಗ ಕೇರಳ ವೆಹಿಕಲ್ ಆದರೆ ಬಾಡಿಗೆ ಬಂತು ಅಂದರೆ ಒಂಥರ TP ಥರ ಎಲ್ಲ ಆನ್ಲೈನಲ್ಲಿ ಕಟ್ಕೊಳ್ತಾರೆ. ಆರಾಮಾಗಿ ಬಾಡಿಗೆ ಹೋಗಿ ಬರ್ತಾರೆ, ಆರಾಮಾಗಿ ತಿಂಗಳು ನಿಲ್ಸ್ಕೊಂಡ್ರು ಅವ್ರದ್ದೇನೋ TP ಕಿಪಿ ಕಟ್ಟಂಗಿರಲ್ಲ, ಆ ಥರ ಇರುತ್ತೆ.
ಕೇಳೋದಿಲ್ಲ. ಹಾಂ, ಮತ್ತು ಸ್ವಲ್ಪ ಬಸ್ಸಿಗೆ ಅರುಣಾಚಲ್ ಮತ್ತು ನಾಗಾಲ್ಯಾಂಡೆಲ್ಲ ಮಾಡ್ತಾರೆ.
ಅದು ಆಲ್ ಇಂಡಿಯಾ ಪರ್ಮನೆಂಟ್ ಗಾಡಿ ಇರುತ್ತೆ ಸರ್ ಅದು.
ಆಲ್ ಇಂಡಿಯಾ ಪರ್ಮಿಟ್ ನಿಮ್ಮ
ಅದು ಇಯರ್ಲಿ ಒನ್ ಟೈಮ್ ಕಟ್ಟೋದು, ಅದು ವರ್ಷಕ್ಕೊಂದು ಬಾರಿ.
ಅದು.
ಅದು ಒಳ್ಳೆಯದೇ.
ಹಾಂ,
ಬಟ್ ಈಗ ನಮಗೆ ಈಗೆಲ್ಲ ಮತ್ತೆ ಎಲ್ಲ ಬ್ಯಾನ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಏನು ಮಾಡ್ತಾರೆ ಏನು ಪಡ. ಈಗ ಕೆಲವ್ರು ಅಂತಾರೆ ಎಲ್ಲ ಆಲ್ ಇಂಡಿಯಾ ಟ್ಯಾಕ್ಸ್ ಅಂತ, ಆಲ್ ಇಂಡಿಯಾ ಟ್ಯಾಕ್ಸ್ ಅಂತ ಕೆಲವ್ರು ಅಂತಾರೆ. ನೋಡ್ಬೇಕು ಅದು ಏನಾಗುತ್ತೆ ಅಂತ.
ಏನಾಗುತ್ತೆ ಅಂತ. ಇದು ನಾಗಾಲ್ಯಾಂಡ್ ಮತ್ತು ಅರುಣಾಚಲ್ ರಿಜಿಸ್ಟ್ರೇಷನ್ ಇದ್ದರೆ ಏನು ಪ್ರಾಬ್ಲಮ್ ಆಗಲ್ವಾ?
AR, NL, DD ಇವೆಲ್ಲ ಬರುತ್ತಲ್ಲ, ಅದೆಲ್ಲ ಈಗ ಆಲ್ಮೋಸ್ಟು ವರ್ಷದ ಟ್ಯಾಕ್ಸ್.
ಹಾಂ,
ಅದು ಪ್ರಾಬ್ಲಮ್ ಏನಿಲ್ಲ ಸರ್, ಅದು ಆಲ್ ಇಂಡಿಯಾ ಟ್ಯಾಕ್ಸ್ ಇರುತ್ತೆ.
ಏನು ಪ್ರಾಬ್ಲಮ್ ಆಗಲ್ವಾ? ಹಾಂ
ಥ್ರೋಟ್ ಈಗ ನಮ್ಮ ಲಾರಿಗಳಲ್ಲೆಲ್ಲ ಆಲ್ ಇಂಡಿಯಾ ಪರ್ಮನೆಂಟ್ ಅಂತಿರಲ್ವ, ಸೇಮ್ ಅದೇ ರೀತಿ ನಮ್ಮ ಬಸ್ಸಸ್ಗೂ ಈಗ ಆಲ್ ಇಂಡಿಯಾ ಪರ್ಮನೆಂಟ್ ಅಂತ ಇದು ಮಾಡಿಬಿಟ್ಟಿರ್ತಾರೆ.
ಹಾಂ, ರೋಡಲ್ಲಿ ಏನು ಪ್ರಾಬ್ಲಮ್ ಆಗಲ್ಲ.
ರೋಡಲ್ಲಿ ಯಾವುದು ಪ್ರಾಬ್ಲಮ್? ಯಾಕೆಂದರೆ ಆಲ್ ಇಂಡಿಯಾ ಪರ್ಮನೆಂಟ್ ನಾವು ವರ್ಷಕ್ಕೆ ಒಂದು ಸತಿ ಟ್ಯಾಕ್ಸ್ ಕಟ್ತೀವಲ್ಲ.
ಹಾಗೆ
ಡಾಕ್ಯುಮೆಂಟ್ ಚೆಕ್ ಮಾಡ್ಕೊಳ್ಳಿ, ಇನ್ಸೂರೆನ್ಸು ರನ್ನಿಂಗ್ ಇರುತ್ತೆ, FC running ಇರುತ್ತೆ,
ಸ್ವಲ್ಪ ಜನ ಹೇಳ್ತಾರೆ ಸ್ವಲ್ಪ ಟ್ಯಾಕ್ಸ್ ಕಡಿಮೆ ಆಗುತ್ತೆ ಅಂತ, ನಿಜನಾ?
ಅದು ಟ್ಯಾಕ್ಸ್ ಕಡಿಮೆ ಆಗುತ್ತೆ. ಅದು ಅದರದ್ದು ಟ್ಯಾಕ್ಸ್ ಕಡಿಮೆ ಇದೆ.
ಹಾಂ,
ಈಗ ನಮ್ಮದು KA passing ಇದೆ ನಮ್ಮದು. ನಾವು ಆ ಥರ ಮಾಡಿಸ್ಬೇಕಂದ್ರೆ ಆಗಲ್ಲ.
ಒಂದು ಸಾರಿ ಮಾಡಿಸಿದ್ರೆ ಮುಗಿದೋಯ್ತು.
ಹಾಂ, ನಾವೇನು ಮಾಡ್ಬೇಕಂದ್ರೆ ಅಲ್ಲಿಗೆ ಹೋಗ್ಬೇಕು ಸೆಕೆಂಡ್ ಹ್ಯಾಂಡ್ ಬಸ್ ತರೋಕ್ಕೆ.
ಹಾಂ,
ನಾಗಾಲ್ಯಾಂಡು, ಅರುಣಾಚಲ್ಲು ಆ ಕಡೆ ಹೋಗ್ಬಿಟ್ಟು ತರಬೇಕು.
ಅವ್ರು
ಈ ಕಟ್ತಾರಲ್ಲ ಸರ್, ಈಗ ಬಸ್ ನಿಂತಿದ್ರು ವರ್ಷಕ್ಕೆ ಒಂದು ಸತಿ ಒಂದೇ ಸತಿ 3 ಲಕ್ಷ 4 ಲಕ್ಷ ಕಟ್ಟಬೇಕಾಗುತ್ತೆ.
ಹೌದು.
ಈಗ ನಮ್ಮದು ಈಗ 3 ತಿಂಗ್ಳಿಗೆ ಒಂದು ಸಲ ಲಕ್ಷ ಅಂತಂದರೆ 9 ತಿಂಗ್ಳು 3 ಲಕ್ಷ ಹೋಯ್ತು. ನಮ್ಮ ಮಾಲೀಕರು ಡೀಸೆಲ್ ಮೈಲೇಜ್ ಕೇಳಲ್ಲ, ಏನೂ ಇಲ್ಲ.
ಹಾಂ.
ಅವ್ರು ಕೇಳೋದು ಏನು ಅಂದರೆ boarding point, dropping point, on time reach ಆಯ್ತಾ ಗಾಡಿ, ಅದೊಂದು.
ಅಷ್ಟೇ.
ಯಾಕೆಂದರೆ ನಮಗೆ ಸರ್, ನಮಗೆ ಇದು ಬೇಕು, ನಮಗೆ ಪ್ಯಾಸೆಂಜರ್ ಬೇಕು ಮತ್ತು ರೇಟಿಂಗ್ಸ್ ಬೇಕು ನಮಗೆ.
ಪ್ಯಾಸೆಂಜರ್ ಬೇಕು. ಹಾಂ.
ಹ್ಞೂ. ನಮ್ಮ ಹಾಂ, ಆ್ಯಪ್ ಇದೆ ಸರ್.
ನಿಮ್ಮದು ಎಲ್ಲ ಬುಕ್ಕಿಂಗ್ ಆ್ಯಪ್ ಇದೆಯಾ? ಹಾಂ, deepika.com ಅಂತಿದೆ.
ಹ್ಞೂ. ಹಾಂ, ಶ್ರೀ ದೀಪಿಕಾ.com ಅಂತಲೇ, ದೀಪಿಕಾ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಅಂತಲೇ ಇದೆ.
ಹಾಂ ಹಾಂ, ಅಷ್ಟೇ.
ಹ್ಞೂ. ಇವ್ರದ್ದು ಓನ್ ಚಾರ್ಟ್ ಇದೆ ಓನರ್ದು.
ಹಾಂ, thank you sir.
Okay Ramesh.
Thank you.